ವೀಕ್ಷಕರೇ, ಪ್ರತಿಯೊಂದು ಧರ್ಮಕ್ಕೂ ಕೂಡ ಅದರದೇ ಆದ ಪವಿತ್ರ ಧರ್ಮ ಗ್ರಂಥಗಳು ಇರುತ್ತದೆ. ಹಿಂದೂಗಳಿಗೆ ಭಗವದ್ಗೀತಾ, ಮುಸಲ್ಮಾನರಿಗೆ ಕುರಾನ್, ಅದೇ ರೀತಿ ಕ್ರಿಶ್ಚಿಯನ್ನರಿಗೆ ಬೈಬಲ್. ಈ ಒಂದು ಧರ್ಮ ಗ್ರಂಥಗಳು ತನ್ನ ಅನುಯಾಯಿಗಳನ್ನ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡಲು ತುಂಬಾನೇ ಸಹಕಾರಿಯಾಗಿರುತ್ತೆ. ವೀಕ್ಷಕರೇ, ಧರ್ಮ ಗ್ರಂಥಗಳು ಒಂದಲ್ಲ ಒಂದು ರೀತಿ ಪ್ರತಿಯೊಬ್ಬ ಮಾನವನ ಮೇಲೆ ಪ್ರಭಾವವನ್ನ ಬೀರದೆ ಇರಲಾರದು. ಇಂದು ನಾನು ಒಬ್ಬ ಹಿಂದುವಾಗಿ ನಮ್ಮ ಪವಿತ್ರ ಗ್ರಂಥವಾದ ಭಗವದ್ಗೀತೆಯ ಸಾರಾಂಶವನ್ನ ಆವೃತ್ತಿಗಳ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ನನಗೆ ಇರಲಿ ಎಂದು ಆಶಿಸುತ್ತೇನೆ. ಭಗವದ್ಗೀತೆಯು ನನ್ನ ಬಾಳಿನ ಬೆಳಕು. ಶ್ರೀಕೃಷ್ಣ ನನ್ನ ಆರಾಧ್ಯ ದೈವ. ತನ್ನ ವಿಶ್ವರೂಪವನ್ನೇ ತೋರಿದ ಮೇಲೂ ನಿನಗೆ ಇಚ್ಛೆ ಇದ್ದಂತೆ ಮಾಡು ಅರ್ಜುನ ಎನ್ನುವಂತಹ ಕೃಷ್ಣನ ಧೋರಣೆ ನಾನು ಪ್ರಪಂಚದ ಬೇರಾವ ವ್ಯಕ್ತಿಯಲ್ಲೂ ಸಾಹಿತ್ಯದಲ್ಲೂ ನೋಡಿಲ್ಲ. ಭಾರತದ ಸರ್ವ ಪಂಗಡದ ಸಮಸ್ತ ಸ್ತರದ ಮುಖಂಡರುಗಳಿಗೆ, ಸಾಹಿತಿಗಳಿಗೆ, ಕಲಾವಿದರಿಗೆ ಒಂದಲ್ಲ ಒಂದು ರೀತಿ ಗೀತೆ ಪ್ರಭಾವವನ್ನ ಬೀರಿದೆ. ಭಗವದ್ಗೀತೆಯು ಎಲ್ಲ ಮತೀಯ ಗೆರೆಗಳನ್ನ ಮೀರಿ ನಿಂತಿರುವಂತಹ ಮಹಾನ್ ಗ್ರಂಥ. ಇಂತಹ ಪವಿತ್ರವಾದ ಭಗವದ್ಗೀತೆಯಲ್ಲಿ ನಾವು ಹದಿನೆಂಟು ಅಧ್ಯಾಯಗಳನ್ನ ಕಾಣಬಹುದಾಗಿದೆ. ಇಂದಿನಿಂದ ಒಂದೊಂದು ಶ್ಲೋಕವನ್ನ ನಿಮ್ಮ ಮುಂದೆ ಅರ್ಥಪೂರ್ಣವಾಗಿ ವಿವರವಾಗಿ ತಿಳಿಸುವಂತಹ ಪ್ರಯತ್ನ ನನ್ನದು.